ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಲಕ್ಷ್ಮಿ ಅಥವಾ ಕೀರ್ತಿ ಯಾರನ್ನ ಕಿಡ್ನಾಪ್ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ? ಕಾವೇರಿ ಭಾನುಮತಿ ಬಂದಿದ್ದ ಕತೆಗೆ ಅಂತಂತ ಟ್ವಿಸ್ಟ್ ಕೊಡ್ತಿಲ್ಲ, ಮಹಾ ತಿರುವನ್ನೇ ಬಿಗ್ ಟ್ವಿಸ್ಟನ್ನೇ ಕೊಡ್ತಿದ್ದಾರೆ. ಖತರ್ನಾಕ್ ಕಾವೇರಿಗೆ ಅದಕ್ಕೂ ಮೀರ್ಸು ಖತರ್ನಾಕ್ ಸ್ನೇಹಿತೆ ಭಾನುಮತಿ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಆಯಿತು, ಏನಿದು ಈ ಕಡೆ ಡೀಲ್, ಏನದು ಕಿಡ್ನಾಪ್, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ತುಂಬ ಡಿಸ್ಟರ್ಬ್ ಆಗಿದ್ದಾಳೆ, ತುಂಬಾ ವೈಷ್ಣವನ ಮಿಸ್ ಮಾಡ್ಕೋತಿದ್ದಾರೆ. ಈ ಕಡೆ ವೈಷ್ಣವ್ ಅವರೇ, ನೀವಿದ್ದಿದ್ರೆ ಏನು ಹೇಳ್ತಿದ್ರೆ ನೀವು? ನಿನ್ನೆ ನಾನಿರಲಿಲ್ಲ, ಇವತ್ತು ನೀವಿಲ್ಲ, ಹೈದ್ರಾಬಾದ್ಗೆ ಹೋಗಿದ್ದೀರಾ. ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಿದ್ದೀನಿ, ಜೊತೆಗೆ ನಮ್ಮಿಬ್ಬರ ನಡುವೆ ಮಾತುಗಳು ಕಡಿಮೆ ಆಗ್ತದೆ ಅಂತ ಅನಿಸ್ತದೆ. ನಾಳೆ ಬಂದು ನಿಮ್ಮ ಆಯ್ಕೆ ಏನಾಗಿರತ್ತೆ? ನನಗಂತೂ ನಿಮ್ಗೆ ಬಿಟ್ಕೊಡೋಕೆ ಇಷ್ಟ ಇಲ್ಲ ಅಂತ ಅಂದ್ಕೊಂಡೆ ಲಕ್ಷ್ಮಿ ಮಲ್ಕೊಂಬಿಡ್ತಾಳೆ. ಈ ಕಡೆ ಕಾವೇರಿ ಅವ್ರಿಗೆ ನಿದ್ರೆ ಬರ್ತಿಲ್ಲ. ಏನು ನಿನ್ನ ಮೋಟೋ ಅಂತ ಕೇಳ್ತಾರೆ ಭಾನುಮತಿ. ಮೋಟೋನೂ ಇಲ್ಲ ಏನೂ ಇಲ್ಲ, ನನಗೆ ವೈಷ್ಣವ್ಗೆ ಯಾವುದೇ ಕಾರಣಕ್ಕೂ ಜಾತಕದ ವಿಷಯ ಗೊತ್ತಾಗಬಾರ್ದು, ಲಕ್ಷ್ಮಿ ವೈಷ್ಣವ್ಗೆ ಹೋಗಿ ಜಾತಕದ ವಿಷಯ ಹೇಳಬಾರ್ದು. ಇಲ್ಲಿ ಲಕ್ಷ್ಮಿ ಮೇಲೆ ನನ್ನ ಮಗಂಗೆ ಇತ್ತೀಚೆಗೆ ಫೀಲಿಂಗ್ಸ್ ಬರ್ತದೆ, ಅದನ್ನು ನಾನು ಹೇಗೋ ಕಂಟ್ರೋಲ್ ಮಾಡಿಬಿಡ್ತೇನೆ. ಆದರೆ ಈ ಕೀರ್ತಿ ಇದ್ದಾಳಲ್ಲ, ಅವಳ ಹೀಗೆ ಅಂತ ಜಡ್ಜ್ ಮಾಡೋಕ್ಕಾಗಲ್ಲ, ತುಂಬಾ ಬುದ್ಧಿವಂತೆ, ಬಲು ಚಾಲಕಿ, ಛತ್ರಿ ಛತ್ರಿ ಇದ್ದಾರಲ್ಲ ಆ ಥರ ಹೇಳ್ಬೋದು ಅಂತ ಹೇಳ್ತಾರೆ ಇಲ್ಲಿ ಕಾವೇರಿ ಅವರು. ಈ ಮಾತನ್ನು ಕೇಳಿದ್ದೆ ಭಾನುಮತಿ ಅವರು, ಹೌದಾ ನೀನೇ ಛತ್ರಿ ಅಂದ್ರೆ ನೀನೇ ಛತ್ರಿ ಅಂತ ಹೇಳ್ತಿದ್ದೆ ಅಂದರೆ ಖಂಡಿತ ಅವಳನ್ನ ನಾನು ನೋಡಲೇಬೇಕು, I want to meet her ಅಂತ ಹೇಳ್ತಾರೆ ಭಾನುಮತಿ. ಈ ಕಡೆ ಸರಿ ಆಯ್ತು ಬಿಡು, ನೀನೇನು ಯೋಚನೆ ಮಾಡಬೇಡ, ನೀನು ಮೈಂಡ್ಗೆ ಮಾಡ್ತಿದ್ಯಾ, ಆದರೆ ನಾನು ಡೀಲ್ ಮಾಡ್ತಿದ್ದಿದ್ದೇ ಬೇರೆ ರೀತಿ, ನೀನೇನು ವರಿ ಮಾಡ್ಕೋಬೇಡ, ನನಗೇನು ಮಾಡಬೇಕು ನನಗೆ ಬಿಟ್ಬಿಡು, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಅಂತ ಭಾನುಮತಿ ಹೇಳ್ತಾರೆ. ಏನು ಹೇಳ್ತಿದ್ಯಾ ನೀನು, ಗೋಡೆ ಗೋಡೆಗೂ ಕಿವಿ ಇದೆ, ಏನು ಮಾಡೋಕೆ ಹೊರಟಿದ್ಯಾ ನೀನು ಅಂತ ಕಾವೇರಿ ಅವ್ರು ಕೇಳ್ತಿದ್ದಾರೆ. ಏನು ಈಗ ನೀನು ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರಬೇಕಲ್ವಾ? ಈ ಸಮಸ್ಯೆಯಿಂದ ಹೊರಗಡೆ ಬರಬೇಕು ಅಂದರೆ, ಈಗ ನೀನು ಬಚಾವ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ನೀನು ಇನ್ನೂ ಯೋಚನೆ ಮಾಡಬೇಡ. ಒಂದು ತಿಳ್ಕೊ ಹೇಳ್ತೀನಿ, ನಾನು ಇಷ್ಟು ವರ್ಷ ಆದಮೇಲೆ ನಿನ್ನನ್ನು ಭೇಟಿ ಮಾಡ್ತಿದ್ದೀನಿ, ಅವತ್ತು ನೀನು ಒಂದು ಸಮಸ್ಯೆ ಕೂಡ ಸಿಕ್ಕಾಕೊಂಡಿದ್ಯಾ ಅಂದಮೇಲೆ ಖಂಡಿತ ನಿನ್ನ ಬಚಾವ್ ಮಾಡೋಕ್ಕೆ ನಾನು ಬಂದಿದ್ದೀನಿ ಅಂತ ಅನ್ಕೋ. ಇನ್ನು ಕೂಡ ಯೋಚನೆ ಮಾಡಬೇಡ, ನಾನು ಎಲ್ಲ ಪರಿಹಾರ ಮಾಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ನೆಮ್ಮದಿಯಾಗಿ ಹೋಗಿ ನಿದ್ರೆ ಮಾಡು. ಬಟ್ ಅದಕ್ಕೂ ಮೊದಲು ನಿನ್ನ ಆಯ್ಕೆ ಏನು ಅಂತ ಹೇಳು. ಲಕ್ಷ್ಮಿನ ಕೀರ್ತಿನ ಅಂತಾರೆ. ಏನಿದು ಆಯ್ಕೆ ಹೇಳೋದು ಅಂದರೆ ಹೇಗೆ ಅಂತ ಹೇಳಿದಾಗ ಹೇಳಲೇಬೇಕಾಗತ್ತೆ. ಬೆಳಗ್ಗೆ ಅಷ್ಟರಲ್ಲಿ ಯೋಚನೆ ಮಾಡು, ನಿನ್ನ ಆಯ್ಕೆ ಲಕ್ಷ್ಮಿನ ಕೀರ್ತಿನ ಅಂತ ಅಂತ ಡಿಸೈಡ್ ಮಾಡು ಅಂತ ಹೇಳ್ತಾರೆ ಭಾನುಮತಿ. ನಂತರ ಈ ಕಡೆ ಲಕ್ಷ್ಮಿ ಮತ್ತು ಕೀರ್ತಿ ಮತ್ತು ವೈಷ್ಣವ್ ಮೂವರು ಕೂಡ ಇದ್ದಾರೆ. ಈ ಕಡೆ ವೈಷ್ಣವ್ ಬಳಿ ಲಕ್ಷ್ಮಿ ಸತ್ಯ ನಂಬಿಕೆ ಅಂತಕ್ಕಂಥದ್ದು, ಮದುವೆ ಅಂತಕ್ಕಂಥದ್ದು ನಂಬಿಕೆ ಮೇಲೆ ನಿಂತಿರುತ್ತೆ, ನಂಬಿಕೆನ ಪ್ರೀತಿನ ಅಂತ ಪ್ರಶ್ನೆ ಮಾಡ್ತಾರೆ. ಈ ಕಡೆ ಕೀರ್ತಿ, ನಾನು ಜೀವಕ್ಕೆ ಜೀವನೇ ಆಗಿರ್ತಕ್ಕಂಥ ನನ್ನ ಜೀವನೇ ಉಳಿಸೋದಕ್ಕೋಸ್ಕರ ನನ್ನ ಜೀವನೇ ತ್ಯಾಗ ಮಾಡಿದ್ದೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ವೈಶ ಮೊದಲಲ್ಲಿ ಲಕ್ಷ್ಮಿ ಕಡೆ ವಾಲಿ ಬರ್ತಾರೆ. ನನಗೆ ಗೊತ್ತಿತ್ತು ವೈಷ್ಣು, ನೀವು ನನ್ನ ಜೊತೆನೇ ಬರ್ತೀರಾ ಅಂತ, ಇಡೀ ಜೀವನದಕ್ಕೆ ಜೊತೆಯಾಗಿ ಹೋಗ್ತೀನಿ ಅಂತ ಮಾತು ಕೊಟ್ಟಿದ್ರಿ, ಇಡೀ ಜೀವನ ನಾವಿಬ್ರು ಜೊತೆಯಾಗಿ ಹೋಗ್ತೀವಿ ಅಂತದಾಗೆ ಈ ಕಡೆ ಜೀವಕ್ಕೆ ಹೆಚ್ಚಾಗಿರೋ ಜೀವನ ನಾನು ಜೀವನ ಅವನ ಜೀವ ಉಳಿಸ್ಬೇಕು ಅಂತ ನನ್ನನ್ನೇ ನಾನು ತ್ಯಾಗ ಮಾಡಿದ್ದೀನಿ ಅಂತ ಕೀರ್ತಿ ಹೇಳಿದ ತಕ್ಷಣ ವೈಷ್ಣವ್ ಮನಸ್ಸು ಕೀರ್ತಿ ಕಡೆ ವಾಲುತ್ತೆ. ತಕ್ಷಣ ಎಚ್ಚರ ಆಗ್ಬಿಡ್ತಾಳೆ ಲಕ್ಷ್ಮಿ. Because ಇದು ಎಲ್ಲವೂ ಕೂಡ ಅವಳ ಮನಸ್ಸಲ್ಲಿ ಇರ್ತಕ್ಕಂಥ ಗೊಂದಲ ಕನಸಲ್ಲಿ ಬರ್ತಾ ಇತ್ತು ಎಲ್ಲ ಅಂತ ಕಿಟಾರ್ ಅಂತ ಕಿಚ್ಕೊಂಡು ಸ್ನಾನದ ಮನೆಗೆ ಹೋಗ್ತಾಳೆ, ಶವರ್ ಆನ್ ಮಾಡ್ತಾಳೆ, ನೀರಲ್ಲಿ ನೆನೀತಿದ್ದಾಳೆ. ಎಲ್ಲ ನನ್ನ ಜೀವನದಲ್ಲಿ ನನಗೇನೂ ಸಿಗಲಿಲ್ಲ, ಪ್ರೀತಿ, ಅಪ್ಪ ಅಮ್ಮನ ಪ್ರೀತಿ, ಖುಷಿ ಇರ್ತಕ್ಕಂಥ ಬಾಲ್ಯ ಯಾವುದೂ ನಂದಾಗಲಿಲ್ಲ ಅಕ್ಕಮ್ಮನ ಪ್ರೀತಿ ಬಿಟ್ಟು, ಜೊತೆಗೆ ವೈಷ್ಣು ನಿಮ್ಮನ್ನು ಬಿಟ್ಟು, ನಿಮ್ಮನ್ನು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ, ನೀವು ನನಗೆ ಬೇಕು ವೈಶ್ ಅಂತ ಹೇಳಿ ಕುಸ್ತೋಗಿ ಕಣ್ಣೀರು ಹಾಕ್ತಿದ್ದಾಳೆ. ನಂತರ ಬೆಳಿಗ್ಗೆ ಆಗತ್ತೆ. ಇಲ್ಲಿ ಭಾನುಮತಿ ಕಾವೇರಿ ಅವ್ರನ್ನ ಕರ್ಕೊಂಡು ಒಂದು ಕನ್ಸ್ಟ್ರಕ್ಷನ್ ನಡೀತಿರೋ ಬಿಲ್ಡಿಂಗ್ ಜಾಗಕ್ಕೆ ಬಂದಿದ್ದಾರೆ. ಏನಿದು ಭಾನುಮತಿ, ನನ್ನ ಒಂದು ಇದಕ್ಕೆ ಪರಿಹಾರ ಕೊಡ್ತೀನಿ, ಸೊಲ್ಯೂಷನ್ ಇದೆ ಅಂದ್ಬಿಟ್ಟು ಯಾವುದೋ ಬಿಲ್ಡಿಂಗ್ ಹತ್ರ ಕರ್ಕೊಂಡು ಬಂದಿದ್ಯಲ್ಲ ಅಂದಾಗ ನೀನು ಗಾಗಿರೋ ಸಮಸ್ಯೆಗೆ ಕಿಚನಲ್ಲಿ ಇದೆಯಾ ಪರಿಹಾರ ಕಾವೇರಿ, ಇಲ್ಲೇ ಇರೋದು ಅಂದಾಗ ಏನು ಗಾರೆ ಕೆಲಸ ಹತ್ರನ ಅಂದಾಗ ಏನು ಮಾತಾಡ್ತಿದ್ಯಾ ನೀನು, ಗಾರೆ ಕೆಲಸ ಅಂತಿದ್ಯಲ್ಲ, ನಿನ್ನ ಸಮಸ್ಯೆಗೆ ಪರಿಹಾರ ಕೊಡೋರು ಇಲ್ಲಿದ್ದಾರೆ ಬಾ, ಖಂಡಿತ ಅವ್ರು ನಿನಗೆ ಪರಿಹಾರ ಕೊಡ್ತಾರೆ. ಸಮಸ್ಯೆಗೇನೆ ಕ್ಲಿಯರ್ ಮಾಡಬೇಕಂದ್ರೆ ಮೊದಲು ಬೇಸ್ಮೆಂಟ್ ಕರೆಕ್ಟ್ ಆಗಿರ್ಬೇಕಲ್ವ ಪ್ಲಾನ್ ಅಂತ ಹೇಳಿ ಎಳ್ಕೊಂಡು ಬರ್ತಾರೆ. ಅಲ್ಲಿ ಆಲ್ರೆಡಿ ಒಂದಿಬ್ರು ರೌಡಿಗಳು ಸಖತ್ತಾಗಿ ಯಾರೋ ಒಬ್ಬರ ಅಮಾಯಕರಿಗೆ ಹೊಡೆದು ಬಡ್ದು ಮಾಡಿ ರಕ್ತನೇ ಬರೋ ಹಂಗೆ ಹೊಡೀತಿದ್ದಾರೆ. ಅಷ್ಟರಲ್ಲಿ ಕಾವೇರಿಯವರು ಭಾನುಮತಿ ಜೊತೆ ಬಂದಿದ್ದ ಅದನ್ನ ನೋಡಿ ನಡ್ಕೋಗ್ಬಿಡ್ತಾರೆ. ಏನದು, ಎಷ್ಟು ರಕ್ತ ಬರ್ತಿದೆ, ಏನಿದೆಲ್ಲ, ಇದೆಲ್ಲ ಬೇಡ, ನಾನು ಹೇಗೋ ಬಗೆಹರಿಸ್ಕೋತೀನಿ ಅಂತ ಕೆಳಗಡೆ ಬಂದ್ಬಿಡ್ತಾರೆ. ಏನು ಮಾಡ್ತಿದ್ಯಾ ಕಾವೇರಿ, ಎಲ್ಲಿಗೆ ಹೋಗ್ತಿದ್ಯಾ ಅಂದಾಗ, ಇಲ್ಲ ನಿನ್ನ ನನ್ನ ನನ್ನ ಮೈಂಡ್ಗೆ ಬಲೆ ಹೇಗೋ ಬಗೆಹರಿಸ್ಕೋತೀನಿ, ಬೇಡ ನಿಂದು ಅಂತ ಹೇಳ್ತಾರೆ. ನೋಡಿದ್ರೆ ಭಯ ಆಗ್ತದೆ, ಅದು ನೋಡಿದ್ರೆ ನನಗೆ ಸತ್ತೋಗ್ಬಿಡ್ಬೇಕು ಅನ್ನಿಸ್ತಿದೆ, ಅಷ್ಟು ಭಯ ಆಗ್ತದೆ ರಕ್ತನ ನೋಡಿ ಅಂತ ಕಾವೇರಿ ಅವರು ಹೇಳ್ತಿದ್ದಾಗ ಈ ಕಡೆ ಭಾನುಮತಿ, ಏನಿದು ಇದೆಲ್ಲ ಏನೇನೋ ಅಲ್ಲ, ಎಂತೆಂಥದ್ದೆಲ್ಲ ಮಾಡಿದ್ದೀನಿ, ಇದು ನನ್ನ ಪಾಲಿಗೆ ಜುಜುಬಿ ಅಷ್ಟೇ, ನಿನ್ನ ಮೈಂಡ್ ಗೇಮಲ್ಲೇ ಬಗೆಹರಿಸ್ಕೋತೀಯಾ, ಸರಿ ಆಯಿತು ಬಿಡು, ಹೋಗು ಮನೆಗೆ, ಆಮೇಲೆ ಬಟ್ಟೆ ಪ್ಯಾಕ್ ಮಾಡ್ಕೊ, ನನ್ನ ಜೊತೆ ನಮ್ಮ ಮನೆಗೆ ಬಂದ್ಬಿಡು. ಯಾಕೆ ಹೇಳು, ನೀನು ನಿನ್ನ ಪುಟಾಗೆ ನೀನು ಮಾಡಿದೆಲ್ಲ ವಿಷಯ ಗೊತ್ತಾದರೆ ಅವ್ನು ಸುಮ್ಮನೆ ಇರ್ತಾನೆ ಅಂತ ಅನ್ಕೊಂಡಿದ್ಯಾ? ನಿನ್ನ ಪುಟ ನಿನ್ನಿಂದ ದೂರ ಆಗ್ತಾನೆ, ಎಲ್ಲ ಉಲ್ಟಾ ಹೊಡೆಯುತ್ತೆ. ಯಾವ ಮಕ್ಕಳು ನಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೋ ಅವ್ರಿಗೆ ನಾವು ದ್ರೋಹ ಮಾಡಿದ್ದೀವಿ ಅಂತ ಏನಾದರೂ ಗೊತ್ತಾದರೆ ಅವ್ರು ಅಷ್ಟೇ ನಮ್ಮನ್ನು ದೂರ ಸರಿಸ್ಬಿಡ್ತಾರೆ, ನಿನ್ನ ಮುಖನೂ ನೋಡಲ್ಲ, ನಿನ್ನ ಮಗ ನಿನ್ನಿಂದ ದೂರ ಆಗ್ಬಿಡ್ತಾನೆ ಅಂತ ಹೇಳ್ತಾರೆ. ಇಲ್ಲ, ಆ ರೀತಿ ಆಗಬಾರ್ದು ಅಂತ ಕಾವೇರಿ ಹೇಳಿದಾಗ ಮತ್ತೆ ಏನೂ ಕೂಡ ಆಗೋದಿಲ್ಲ, ನಾನು ಇದ್ದೀನಿ ಬಾ ಅಂತ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ಆ ವ್ಯಕ್ತಿಗೆ ಹೊಡೆದು ಕಳಿಸಿರ್ತಾರೆ. ಈ ಕಡೆ ಏನು ಭಾನುಮತಿ ಮೇಡಮ್ ತುಂಬ ದಿನ ಆಯಿತು ಏನು ಅಂದಾಗ ಡೀಲ್ ಇತ್ತು, ಕಿಡ್ನಾಪ್ ಮಾಡಬೇಕಿತ್ತು ಅಂತ ಹೇಳ್ತಾರೆ. ಏನು ಇವ್ರ ಕಡೆಯವ್ರು ಅಂದಾಗ ನಿನ್ಗದೆಲ್ಲ ಬೇಕಾಗಲ್ಲ, ದುಡ್ಡು ಮಾತಾಡು ಅಂದಾಗ ನಿಮಗೆ ಗೊತ್ತಿದೆ ಅಲ್ವಾ ಮೇಡಮ್ ಏನು ಎಂತು ಅಂದಾಗ ಕಾವೇರಿ ಅಂತ ಹೇಳ್ತಿದ್ದಾಗೆ ಈ ಕಡೆ ಎಷ್ಟು ಅಂತ ಹೇಳಿ ಚೆಕ್ ಬರೆಯೋಕೆ ಹೋಗ್ತಾರೆ. ಫೀಲ್ಡ್ಗೆ ಹೊಸಬ್ರು ಅನ್ಸುತ್ತೆ ಅಂತ ಹೇಳಿ ರೌಡಿಗಳು ನಗ್ತಾ ಇದ್ದಾರೆ. ಆ ಕಡೆ ಕಾರುಣಿ ಅವ್ರ ಹತ್ರ ಕೀರ್ತಿ ಹೇಳಿ ಮನೆಯಿಂದ ಹೊರಡ್ತಿದ್ದಾಳೆ. ಯಾಕೋ ಒಂದು ರೀತಿ ಕಸಬಸೆ ಅನಿಸ್ತಿದೆ ಕೀರ್ತಿ, ಹೋಗ್ಲೇಬೇಕಮ್ಮ, ಇಲ್ಲೇ ತಾನೇ ಇರೋದು, ನಾಳೆ ಕೂಡ ಮೀಟ್ ಮಾಡ್ಬೋದಲ್ವಾ ಅಂದಾಗ ಏನು ಮಮ್ಮಿ ಹೇಳ್ತಿದ್ಯಾ, ನಾನೇನು ಬೇರೆ ಕಡೆ ಹೋಗ್ತಿದ್ದೇನಾ, ದೇವಸ್ಥಾನ ತಾನೇ ಹೋಗ್ತಿರೋದು, ಇವತ್ತೆಲ್ಲ ಕೂಡ ವೈಷ್ಣವ್ ಗೊತ್ತಾಗತ್ತಾ, ವೈಷ್ಣವ್ ನಿರ್ಧಾರ ಕೂಡ ಗೊತ್ತಾಗತ್ತಾ ಅಂತ ಹೇಳಿ ಮಮ್ ವರಿ ಮಾಡ್ಕೋಬೇಡ ಅಂತ ಕೀರ್ತಿ ಮನೆಯಿಂದ ಹೊರಡ್ತಾಳೆ. ಆ ಕಡೆ ಲಕ್ಷ್ಮಿ ಕೂಡ ದೇವಸ್ಥಾನಕ್ಕೆ ಮನೆಯಿಂದ ಹೊರಟ್ರೆ ಆ ಕಡೆ ಹೈದರಾಬಾದಿಂದ ಡೈರೆಕ್ಟ್ ಟೆಂಪಲ್ ಕಡೆ ಬರ್ತಿದ್ದಾರೆ ವೈಷ್ಣವ್. ಅದ್ರ ನಡುವೆ ಈ ಕಡೆ ಆಯ್ಕೆ ಮಾಡುವ ಅಂದಿದ್ನಲ್ಲ ಕಾವೇರಿ, ಆಯ್ಕೆ ಮಾಡಿದ್ಯಾ, ಏನು ನಿನ್ನ ಆಯ್ಕೆ ಅಂದಾಗ ಫೋನಲ್ಲಿ ಫೋಟೋ ತೋರಿಸ್ತಾರೆ ಕಾ ಭಾನುಮತಿಗೆ. ಇದೇನೇ ನಿನ್ನ ಆಯ್ಕೆ ಅಂತ ಕಾವೇರಿ ಅವ್ರನ್ನ ಭಾನುಮತಿ ಕೇಳಿದಕ್ಕೆ ಹೌದು ಅಂತಾರೆ. ಸರಿ ತೋರಿಸು ಅಂತ ಹೇಳಿದಾಗ ರೌಡಿಗಳಿಗೆ ಫೋಟೋ ತೋರಿಸ್ತಿದ್ದಾರೆ. ಈ ಕಡೆ ಕೀರ್ತಿ ಲಕ್ಷ್ಮಿ ಇಬ್ರು ಕೂಡ ದೇವಸ್ಥಾನಕ್ಕೆ ಬಂದಿದ್ದಾರೆ. ಇಬ್ರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಅದರಲ್ಲೂ ಕೀರ್ತಿ ಮೊದಲೇ ಬಂದು ವೆಯ್ಟ್ ಮಾಡ್ತಿದ್ದಾಳೆ ಲಕ್ಷ್ಮಿಗೆ. ಇಲ್ಲಿ ವೈಷ್ಣವ್ ಕೂಡ ಬರೋ ಚಾನ್ಸಸ್ ಖಂಡಿತವಾಗ್ಲೂ ಇದೆ. ಹಾಗಿದ್ರೆ ಈ ಕಡೆ ಕಾವೇರಿಯವ್ರ ಫೋಟೋ ತೋರಿಸಿದ್ಯಾ ಅನ್ನ ಮಗನ್ನೇ ತೋರಿಸ್ಬಿಟ್ಟು ಕಿಡ್ನಾಪ್ ಮಾಡಿಸ್ಬಿಡ್ತಿದಾರ ಅಥವಾ ಕೀರ್ತಿನ ಲಕ್ಷ್ಮಿನ ಯಾರ ಫೋಟೋ ತೋರಿಸ್ತಿದಾರ? ಭಾನುಮತಿ ಇವರನ್ನ ಆಯ್ಕೆ ಮಾಡಿದ್ರ ಅಂತ ಹೇಳಿದ್ ಯಾಕೆ? ಹಾಗಿದ್ರೆ ಕೀರ್ತಿ ಬುದ್ಧಿವಂತೆ ಚಾಲಾಕಿ ಅನ್ಕೊಂಡು ಕಾವೇರಿಯವರು ಕೀರ್ತಿನ ಕಿಡ್ನಾಪ್ ಮಾಡಿಸ್ತಾರ ಅಥವಾ ಲಕ್ಷ್ಮಿನ? ಯಾರನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿ.